ಅಕ್ಕ ಪಕ್ಕ ಬಲೆ ಪಕ್ಕ.
ice cream ಎಡ್ಡೆ ಇತ್ತು. ಕಾಡೇಜ ಟೇಸ್ಟಿಗೆ ಇನಿ ಎಂಕ್ಲೆ ಬರ್ಪಿ ಲೆಕ್ಕ ಅಂಡ್ ಇಡೆಗೆ ನಾಡೊಂದ್ ಬತ್ತ ಪರ್ಟಿಕ್ಯುಲರ್ ಈ ಶಾಪ್.
ದಾದ ಒಂಜಿ ಸ್ಪೆಷಲ್ ಆಫರ್ dairy day offer?
ಹನ್ನೆರಡಿಗೆ.
ಅಮೂಲ್ ಪಾಂಡ ಇದರಪ್ಪ ಬರ್ತದೆ ice cream ತಿಂದದ್ದು ಬರಿ ಸೋಕು ಅಂತಾರೆ.
ವೀಕ್ಷಕರೇ, ಇತ ನಮ್ಮ ಇಪ್ಪನಂಚಿತ್ನ ಜಾಗೆ ಪಂಡ ujire ಜನಾರ್ದನ ದೇವಸ್ಥಾನದಲ್ಪ ಜಾತ್ರೆ ಒಂದುಂಡು. ಸೊ ಅಲ್ಪ ಸಂತೆಯನ್ನು ಪೂರ ಪಾಡ್ದೇರು ಗೊತ್ತಿಪ್ಪುಂಡು ಜಾತ್ರೆದ ಸಂತೆ ಪಂಡ ಎಂಚೆ ಇಪ್ಪುಂಡು ಬಂದು. ಸೊ ಇತ್ತ ಆ, ಧರ್ಮಶಾಸ್ತ್ರ ಸೌಂಡ್ಸ್ ದಗಲ್ನ ಒಂಜಿ ಅಮೂಲ್ ice cream ಬ್ಯಾರನ್ ಮಲ್ತೊಂದುಲ್ಲೆರ್. ಬಲೆ ಅಡ್ಡ ಪಾತ್ರೆಗನ್ನ ಪುದರ್ನ ಅಡನೆಕೆನ್ಗ. ಸರ್ ನಮಸ್ತೆ, ಇರ್ನ ಪುದರ್?
ಎನ್ನ ಪ್ರ- ಪ್ರತಾಪ್ ನಾಯ್ಕ.
ಓಕೆ, ಇತ್ತ ಧರ್ಮಶಾಸ್ತ್ರ ಸೌಂಡ್ಸ್ ದಗುಲು ಅಮೂಲ್ ice cream the ಬ್ಯಾರನ್ ಮಲ್ತೊಂದುಲ್ಲಾರ್. ಸೊ ಒಂಜಿ ಪ್ಲಾನ್ ಬತ್ತಿನ ಎಂಚ, ನೆಕ್ ಸಪೋರ್ಟ್ ಏರ್ ಕೊರಿಯರ್, ಎಂಚ ಪ್ಲಾನ್ ಆಂಡ್?
ಸರ್ ಒಂಜಿ ಈ ಸರ್ತಿ ಮನ್ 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 ಪೊಡ್ದಿತ್ತ ಪಂಡ ಸ್ಟಾಲ್ ಮನ್ ಪೊಡ್ದ ಪಣ ಇತ್ತೇರೆ ಮಂತೆ ಎಂಕ್ಲೆ ಸಪೋರ್ಟ್ ಮಂತಾರೆ. ಧರ್ಮಶಾಸ್ತ್ರ ಮೇರೆ ಅಂಸ ಯಶೋಧರ ನಾಯ್ಕ ಪಂಡ ಪೂರ ಸಪೋರ್ಟ್ ಮಂತಾರೆ ನಮ್ಮ ಮನ್ಪ ಅಂದ್ ಈ ಸರ್ತಿ ಪಾಡ್ಗಂದು.
ಓಕೆ, ಅಂತ ಸಪೋರ್ಟ್ ಒಂದು ice cream the ಒಂಜಿ ಬ್ಯಾರನ್.
ಬೇರೆ ಮಂತ ಮಂತ.
ಓಕೆ, ಈತ ಆ, ಈ ಸಂದರ್ಭಡ್ ಏರೇನು ಪೂರ ಇರು ಆ, ಒಂಜಿ ಅಭಿನಂದನೆ ಮಲ್ಪುರ ಈ ಸಂದರ್ಭಡ್ ಇದಕ್ಕೆ ಎರ್ನ ಬಗ್ಗೆ ಪಣಡು ಬಂದ ಒಂದುಂಡು?
ಪಂಡ ನಮ್ಮ ಯಶೋಧರ್ ಅರ್ಪ ಮಸ್ತ್ ಒಂದ್ ಮಂತಾರೆ ಎಂಕ್. ಪಂಡ ಈ ಸರ್ತಿ ಅಂಗಡಿ ಪಾವಡ್ ಮಾರ ನಮ್ಮ ಸ್ಟಾಲ್ ಪಾವಡ್ ಅಮೂಲ್ ice cream ಪಾಡ್ಕ ಅಂತ ಈ ಸಪೋರ್ಟ್ ಮಂತಾರೆ ಅಂಚ.
ಓಕೆ, ಬೊಕ್ಕ ಇತ್ತ ಬಿಸ್ನೆಸ್ ಪೂರ ಎಂಚ ಉಂಡು? ಬತ್ನಂಚಿನ ಗ್ರಾಹಕನ ಒಪಿನಿಯನ್ ಆ ರೀತಿ ಉಂಡು?
ತೊಂದರೆ ಇಜ್ಜಿ ಸರ್. ಅಮೂಲ್ ಪಾಂಡ ಇದರಪ್ಪ ಬರ್ತದೆ ice cream ತಿಂದದ್ದು ಬರಿ ಸೋಕು ಒಂದ್ ಅಂತಾರೆ. ಬರಿ ಟೇಸ್ಟ್.
ಟೇಸ್ಟ್ ಅಂತೂ ಮೋಸ ಖಂಡಿತ ಇಜ್ಜಿ.
ಅಂದ್.
ಅಮೂಲ್ ice cream ಬ್ರ್ಯಾಂಡ್.
ಎಡ್ಡೆ ಉಂಟು. ಎಡ್ಡೆ ಇತ್ತು ಮಂಡೇರು ಪೂರ ಬ್ರ್ಯಾಂಡ್ ಉಂಟು.
ಓಕೆ, ಸೊ ದಾದ ಮತ್ತ ice cream ಉಲ್ಲ ವೆರೈಟಿ ಪೂರ ಉಲ್ಲ ಬತ್ನಂಚಿನ ಒಂಜಿ ಭಕ್ತಾದಿಲು ಅತಂಡ ಸಂತೆಗೆ ತೂವರೆ ಪೂರ ಬರ್ಪೇರು ಜಾತ್ರೆ ತೂವರೆ. ಸೊ ಅಗ್ಲೆ ಪೂರ ದಾದ ಬ್ರಾಂಡೆಡ್ ice cream ಮಾತ ಬೇತೆ ವೆರೈಟಿ ice cream ದಾದ ಉಂಡು?
ವೆರೈಟಿ ice cream ಪಂಡ అంటే ಕಸಟ ಪನ್ಪುಂಡು.
ಹಾ.
ಒಂಜಿ ಎಡ್ಡೆ ಉಂದುಂಡು ಟೇಸ್ಟ್ ಫ್ಯಾಮಿಲಿ ಪ್ಯಾಕ್ ಬೊಕ್ಕ ಚೊಕೊಬಾರ್ ಡಾಲಿ.
ಓಕೆ ಬಾರಿ ಫೇಮಸ್ ಅದೇ.
ಅಂಚ. ಅಂದ್ ಕುಲ್ಫಿ ಬಾರಿ ಸೋಕುಂಡು.
ಓಕೆ.
ಅಂಚ ಕೋಣು ಕಾರ್ನೆಟ್ ಚೊಕೊ ಬಟರ್ಸ್ಕಾಚ್ ಉಂಡು ಐಟ್.
ಓಕೆ.
ಕೋ ಚಾಕ್ಲೇಟ್ ಉಂಡು.
ಓವನ್ ಪಂಪಿನಿ ಓವೆನ್ ಬುಡ್ಪಿನಿ.
ಬುಡ್ಪಿನಿ.
ಬರ್ಪುಜಿ ಅದೇ ಕೇನ್ನಾಗ.
ಐಟ್ ಪೂರ ಎಂಕ್ಲು ಪಾಡ್ದು ಅಂಚ.
ಹಾ.
ಒಂತೆ ಐಟಮ್ ಪಾಡ್ದೆ ಪಂಡ ಉಂದ್ ಮಂತದ ಪೂರ ಪಾಡ ಮಸ್ತ್ ಉಂಡು ರೇಟ್ ಪೂರ ಮಸ್ತ್ ಬಗ್ಗೆ ಉಂಡು. ಅಂಡ ರೇಟ್ಲ ಜಾಸ್ತಿ ಉಂಡು. ಐಕನ ಒಂಜಿ ಕಮ್ಮಿದು ಪಾಡ್ದು ಒಂಜಿ ತಿನ್ನೋಡು.
ಎಸ್, ಮಾತೆರ್ಲ ಒಂಜಿ ತಿನ್ನೋಡು ಮಾತೆರ್ಗ್ಲ ಅಮೂಲ್ ice cream ಟೇಸ್ಟ್ ಪಟ್ಟೋಡು ಪನ್ಪುನ ಒಂಜಿ ಆಶೆ ನಿಗಲ್ಲ.
ಅಂದ್ ಅಂದ್ ಅಂದ್.
ಅತ್ತೆ ಸೊ ಒಂದೇ ಫಸ್ಟ್ ಟೈಮ್ ಅತ್ ನೆಟ್ ದುಂಬುದ ಪ್ಲಾನ್ ಮಲ್ದಿತ್ತಾರೆ ಇಂಚ?
ಇಜ್ಜಪ್ಪ ಬೇರೆ ಮನ್ಪೆ ಅಂಚ ice cream ಪೂರ ಬೇರೆ ಪೋಪೆ.
ಬೇತೆ ಕಡೆ ಮಿನಿ ಜಾತ್ರೆ. ಓಕೆ, ಈ ujire ಜನಾರ್ದನ ದೇವಸ್ಥಾನದ ಜಾತ್ರೆ ಸಂತೆಡ್ ಒಂದು ಫಸ್ಟ್ ಟೈಮ್ ಇಪ್ಪೊಡು.
ಅತ್ತೆ ಮಂತ ಮಂತದ.
ಸ್ವಂತ ಮಲ್ತು.
ಸ್ವಂತ.
ಪಂಡ ಇತ್ತೆ ಎಂಚ ಬೇತೆ ಜಾಬ್ ಪೋಪೇರು ಅಂಡ ಆ ರೀತಿ ಒಂದು ಪಂಡ ಚೂರು ಕೈಟ್ ಚೂರು ಬಿಸ್ನೆಸ್ ಪಂಡ ಐಕ್ ಅಮೌಂಟ್ ಚೂರು ಪಾಡತ. ಅಂಚ ಆರ್ನ ಫ್ರೆಂಡ್ ಪಂಡ ಮುಲ್ಪನೆ ಯಾರು ಪಂಡ ಲೈಟಿಂಗ್ಸ್ ನೆಟ್ ಉಲ್ಲೇರು. ಅಂಚ ಆರ್ ಚೂರು ಅಮೌಂಟ್ ಆರು ಒಂದು ಮಂತದ ಇಂಬೇರು ಪಂಡ ಇಟ್ಟು ಚೂರು ತಿರ್ತ ನೆಟ್ ಕೆಲ್ಸಗಂದ್ ಪಂಡ ಆರ್ಲೆ ಆರ್ಲೆ ಎಂಕ್ ಒಂಜಿ ಹೆಲ್ಪ್ ಮಲ್ಪುನೆ ಆತೆ. ಪಂಡ ಎಂಗ್ಲ ಪಗೆಲ್ ಬೇತೆ ಕೆಲ್ಸ ಪೋಪ. ಪಂಡ ನೈಟ್ ಬತ್ತ ಒಂಜಿ ಎಂಗ್ಲೆಗ್ ಆರ್ ಪಂಡ ಎಂಕ್ಲೆಡ ಒಂಜಿ ಫಂಕ್ಷನ್ ಇತ್ತಲ್ಲ ಲೈಟಿಂಗ್ಸ್ ಅವೊಂದು ಪಂಡ ಎಂಕ್ಲೆಗ್ ಹೆಲ್ಪ್ ಮಲ್ಪೇರು.
ಲೈಟಿಂಗ್ಸ್ ಪೂರ
ಐಕ್ ನೈಟ್ ಬತ್ತ ಎಂಗ್ಲ ಒಂಜಿ ಆರೆಗ್ ಒಂಜಿ ಹೆಲ್ಪ್ ಮಲ್ಪುನೆ ಆತೆ. ಇಂಬೇರ್ಲ ಜಾಬ್ ಪೋಪೇರು, ಎಂಕ್ಲ ಜಾಬ್ ಪೋಪ ಪಗೆಲ್ಗ್. ಪಂಡ ನೈಟ್ ಬತ್ತ ಎಂಗ್ಲೊಂಜಿ ಪಂಡ ಏಪಲ ಇಜ್ಜಾತ ವರ್ಷಡ್ ಜಾತ್ರೆ ಪಂಡ ಹೊರಾತ ಅಂಚ ಎಂಕ್ಲೆಗ್ ಒಂಜಿ ಖುಷಿ ಆತೆ. ಇಜ್ಜಿನ ಇಂಬೇರಿತೆ ಬೇತೆ ಒಲಂಡಲ ಇತ್ತೊಂಜಿ ಒಲಂಡ ಒಂಜಿ ಕಬಡ್ಡಿಯ ಮ್ಯಾಚ್ ಅಂಚ ಪಂಡ ಇಂಬೇರು ಸ್ವಂತ ಪೋದು ಒಂಜಿ ಒಂದು ice cream ಒಂಜಿ ಐತ ಒಂದು ಅಂಗಡಿ ಪಾಡ್ದ್ ಮನ್ಪೇರು.
ice cream.
ಪಂಡ ಒಂಜಿ ಟೆಂಪನ ನೆತ್ತ ಪಂಡ ಆರೆ ಸ್ವಂತ ಬಿಸ್ನೆಸ್ ಮನ್ಪೇರು.
ಓಕೆ, ಇತ್ತೆ ರಾತ್ರಿ ಬೇಲೆ ಅದೇ ರಾತ್ರಿಗೆ ಒಂದು ಬೇರೆ ಬೊಲ್ಪುಗು ಸೌಂಡ್ಸ್ ಮ್ಯೂಸಿಕ್ ಪಡ ರಾತ್ರೆಲ ಮ್ಯೂಸಿಕ್ ಸೌಂಡ್ಸ್ ಇಪ್ಪುಂಡು.
ನಮ್ಮ ಸಪೋರ್ಟ್ ಮಾವೇ ಅದು ಪೋಪೆರ್
ಬೋರ್ಡ್ ಅಗತ್ಯ ಉಂಡು, ಬೊಲ್ಪದ ಅವಶ್ಯಕತೆ ಮಾತಾಡಿಗೆಲ್ಲ ಉಂಡು. ಸೊ ಅವೆನೆಲ್ಲ ಕೊರ್ಪರ್ ಮೇಂಟೆನ್ಸ್ ಎಂಚ ಮಲ್ಪರ್ ಸರ್?
ಆಪುಂಡು ಸರ್ ಮನ್ಪ ಮೈಂಟೆನೆನ್ಸ್ ಅಂಚ ಇಂಚ ರಡ್ಡೆ ಎಂಗ್ಲ ಬೇತೆ ಬೇಲೆಲ ಉಂಡು ಬೇತೆ ಬೇಲೆ ಪೋದುಲ ಅಂದಲ ಮಂತೊಂದುಲ್ಲ.
ಹ ಹ್ಮ್ ಹ್ಮ್
ಪಂಡ ಇತ್ತೆ ಏಜಿಡ್ ಪನ್ಪುನ ಟೈಮ್ ಪಂಡ ಎಂಚ ಹೋತುಂಡ ಡ್ಯೂಟಿ ಮಲ್ಪೊಡೆ ಆಪುಂಡು. ಏಜ್ ಆಯ್ದು ಬುಕ್ಕ ಬುಕ್ಕ ಕೆಲಸ ಮಲ್ಪರ ಆಪುಜಿ ಅಂದ್.
ಯುವಕರಿಪ್ಪುನಾಗ ಒಂಜಿ ಉತ್ಸಾಹ ಇಪ್ಪುಂಡು.
ಇತ್ತೆ ಪಂಡ ಎಂಚ ಹೋತುಂಡ ನಿದ್ರೆ ನಿದ್ರೆ ಪಂಡ ಎಂಚ ಹೋತುಂಡ ನಿದ್ರೆ ಜಾಸ್ತಿ ಇಪ್ಪರ ಇಪ್ಪುಜಿ. ಪಂಡ ಇತ್ತೆ ಕೋಡಲ ಆತೆ ಎಂಗ್ಲ ಪೋಂಡ ಒಂಜಿ ಗಂಟೆ ಆತಂಡೆ. ಪಂಡ ಇತ್ತೆ ಒಂಜಿ ಇಂದು ಒಂದು ಪಂಡ ಇತ್ತೆ ಕೆಲಸ ಮಲ್ಪೊಡೆ. ಇತ್ತೆ ಆರೆಗ್ಲ ಮ್ಯಾರೇಜ್ ಆತಿಜಿ, ಎಂಕ್ಲೆಗ್ಲ ಆತಿಜಿ, ಇಂಬೇರ್ ಇತ್ತೆ ಸ್ಟಾಲ್ ದ ಓನರ್ಗ್ಲ ಆತೆ ಮ್ಯಾರೇಜ್ ಆತಿಜಿ. ಪಂಡ ಬುಕ್ಕ ಅಂಡ ಒಂಜಿ ಅಕ್ಲ ಒಂಜಿ ಫ್ಯಾಮಿಲಿ ಬೊಕ್ಕ ಅಕ್ಲು ಟೈಮ್ ಹೊಡ್ದು ಬೊಕ್ಕ ಬುಡ್ಪುಜೆರ್ ಪಿದಯಿ.
ಎಸ್, ಫ್ಯಾಮಿಲಿ ಆಯ್ತು ಕಷ್ಟ ಆಪುಂಡು, ಟೈಮ್ ಟು ಟೈಮ್ ಪೋಡು.
ಪಂಡ ಬೊಕ್ಕ ಫ್ಯಾಮಿಲಿ ಎಂಗ್ಲ ಸುತ್ತ ತಿರ್ಗೋಡ ಆಪುಂಡು ಪೂರ. ಅಂಡ ಇತ್ತೆ ಎಂಚ ಹೋತುಂಡ ಒಂಜಾತ್ ರಡ್ಡಾತ್ ಮೂಜಿ ಗಂಟೆ ಆಂಡಲ ಅಮ್ಮ ಕೇನ್ವೇರು ದಾನೆ ಲೇಟ್ ಅಂದ್. ಬೊಕ್ಕ ಏರ್ಲ ಇತ್ತೆ ಕೇನ್ನಕ್ಲು ಇಜ್ಜೆರ್ ಅಂಚ. ಅಂಡ ಇತ್ತೆ ಒಂಜಿ ಹಾ ಅಂದ್ ಅಂಡ ಇತ್ತೆ ಪಂಡ ಎಂಕ್ಲ ಒಂಜಿ ನೈಟ್ಲ
ಸೊ ಪಕ್ಕ ಪ್ರಶ್ನೆ ಮಲ್ಪುನಾಗ ಎರಡು ಮೂರು ಜನ ಅದೇ.
ಪೋಪ
ಬೆನೋಡು ಅಂಚ ಕೆಲಸ ಮಲ್ಪುನ ಆತೆ. ಹಾ
ಓಕೆ ಸರ್, ಇತ್ತ ನಮ್ಮ ಆ, ujire ಜನಾರ್ದನ ದೇವಸ್ಥಾನದ ಈ ಸಂತೆಗಿಪ್ಪು, ujire ಜನಾರ್ದನ ದೇವಸ್ಥಾನ ಬರ್ಪುನಂಚಿನ ಭಕ್ತರಿಗಿಪ್ಪು ಒಂಜಿ ಸಂದೇಶ ಕೊಡು ಅತ್ತಂಡ ಆ, ಧರ್ಮಶಾಸ್ತ್ರ ಸೌಂಡ್ಸ್ ನಡಪವನಂಚಿತ್ತಿನ ಒಂಜಿ ಅಮೂಲ್ ice cream the ಬಗ್ಗೆ ಆ, ವೀಕ್ಷಕರಿಗೆ ಒಂಜಿ ಮೆಸೇಜ್ ಕೊರ್ಪುನ ದಾದ ಕೊರ್ಪರ್?
ದಾದ ಪಂಡ ಈ ಸರ್ತಿ ಅವೇ ice cream ಪಾಡ್ದ ಮಾತೆರೆಲ ಬತ್ತ್ ಸಹಕರಿಸೋಡು ice cream ತಿನ್ನೋಡು ಇಡ ಟೇಸ್ಟಿ ಟೇಸ್ಟಿ ಉಂಡು.
ಹ್ಮ್
ಹಾ ice cream ತಿಂದು ದಂಚಿ ಸಹಕರಿಸಲೆಂದ ಬರೋಡು ಮಾತೆರೆಲ ಬರೋಡು ಜನಕ್ಲೆಗ್ಲ.
thank you sir. Yes, Dharmashastra sounds Amul ice cream the ಬ್ಯಾರನ್ನು ಮಲ್ತೊಂದುಂಡು. ಖಂಡಿತವಾದ್ಲ ಆ ಪಗೆಲಿಡ್ ಅಗ್ಲೆನ ಆ ನಿರಂತರ ವೃತ್ತಿ ಸೌಂಡ್ಸ್ ಅಂಡ್ ಲೈಟ್ಸ್ the ವ್ಯವಸ್ಥೆ ಪತ್ರ ಆತಿಡ್ಲ ಆ ವ್ಯವಸ್ಥೆ ಮತ್ತೆ ಇಪ್ಪು ಸೌಂಡ್ಸ್ ಅಂಡ್ ಲೈಟ್ಸ್ ಪ್ರಮುಖವಾದ ಬೊಲ್ಪುದ ವ್ಯವಸ್ಥೆ ಪನ್ಪಿನ ಬೋರ್ಡೆ. ಸೊ ಆ ಕೆಲಸವನ್ನ ಮಲ್ತೊಂದು ಬೈಯಡ್ ಬತ್ತು ujire ಜನಾರ್ದನ ದೇವಸ್ಥಾನದ ಆ ಈ ಒಂಜಿ ಸ್ಟಾಲ್ ಲೇಡ್ ಆ, ಒಂಜಿ ಅಗುಲ್ಲ ಒಂಜಿ ಅಮೂಲ್ ice cream ಬ್ಯಾರ ಮಲ್ತೊಂದುಲ್ಲೆರ್. ಬಾರಿ ಎಡ್ಡೆ ಒಂಜಿ ಆ, ವಿಚಾರ. ಆ, ಶ್ರಮ ಪನ್ಪುನವೆನ್ ಈ ಯುವಕರ ತೂದು ಕಲ್ಪೊಡು ಪನ್ಪಿನ ಒಂಜಿ ಮೆಸೇಜ್ ಎಂಕಲ ಈ ಒಂಜಿ ಕಾರ್ಯಕ್ರಮದ ಮುಖಾಂತರ ಖಂಡಿತವಾದ್ಲ ಪೋಪುಂಡು. ಸೊ ಖಂಡಿತವಾದ್ಲ ಈ ಧರ್ಮಶಾಸ್ತ್ರ ಸೌಂಡ್ಸ್ದ ice cream the ಬ್ಯಾರ ಯಶಸ್ಸಾಡ್. ನನಾತ್ ಆ, ಮಸ್ತ್ ಆ, ಭಕ್ತಾದಿಲು ಅತ್ತಂಡ ಸಂತೆ ಪ್ರಿಯರು, ಆ, ಉಜ್ಜ- ಉಜ ಜನಾರ್ದನ ujire ಜನಾರ್ದನ ದೇವಸ್ಥಾನದ ಸಂತೆದ ಏರು ಅಭಿಮಾನಿಲು ಮಾತ್ರ ಉಲ್ಲೇರ. ಸೊ ಅಗ್ಲು ಮಾತೆಲ್ಲ ಬರ್ತದೆ ಬ್ಯಾರ ಮಲ್ಪಡೆ, ಎಡ್ಡೆ ಬ್ಯಾರ ಅವಡು ಪನ್ಪುನ ಆಶಯವನ್ನು ಎಂಕ್ಲು ವ್ಯಕ್ತಪಡಿಸ ಒಂದುಲ್ಲ. ಎಂಚ ಒಂದುಂಡು ಉಜಿರದ ಜಾತ್ರೆ ಎಂಚ ಒಂದುಂಡು, ಬೊಕ ice cream ಎಂಚ ಉಂಡು ಅಮೂಲ್ದ?
ice cream ಎಡ್ಡೆ ಇತ್ತು.
ಹ್ಮ್
ಕೋಡೆದ ಟೇಸ್ಟಿಗೆ ಇನಿ ಎಂಕ್ಲೆ ಬರ್ಪಿ ಲೆಕ್ಕ ಅಂಡ್ ಇಡೆಗೆ ನಾಡೊಂದ್ ಬತ್ತ ಪರ್ಟಿಕ್ಯುಲರ್ ಈ ಶಾಪ್ಗ್.
ಹ್ಮ್ ಮತ್ತೆ ಓಕೆ.
ಜಾತ್ರೆ ಪಂಡ ಎಂಕುಲು ಕರೆಂಟ್ ಇಯರ್ ಈ ಇಯರ್ ಫಸ್ಟ್ ಅಟೆಂಡ್ ಮಲ್ಪುನು.
ಹ್ಮ್ ಹ್ಮ್
ಎಂಕುಲು ಈ ಮೂಲು ಸ್ಟೇ ಆವೊಂದುಲ್ಲ ಅಂಚಾದ್.
ಹ್ಮ್ ಹ್ಮ್ ಇರ್ನ ಊರು ಒಂದೇ ಉಜಿರೆನೇನಾ?
ಸೊ ಅತ್ತತ್ ಎನ್ನ ಮುಲ್ಕಿ ಮೇರು ಗೌರ್ಮೆಂಟ್ ಆದ ಅಪಾಯಿಂಟ್ ಜಾಬ್ ಅಂಡ್ ಅಂಚ ಎಂಕುಲು ಮೂಲು ಸ್ಟೇ ಆವೊಂದುಲ್ಲ.
ಮೇರ್ನ ಮುಲ್ಕಿ
ಸೊ first time ಎಂಕುಲು ತೂಪಿನಿ ಜಾತ್ರೆ ಎಲ್ಲ ಅಂಚ.
Okay okay yes, super super super. Yes, ಖಂಡಿತ ಬರ್ಲ ಬಲ್ಲೆ ಮುಗ್ಗೆರೆ ಇರುವತ್ಮೂರು ತಾರೀಕು ಮುಟ್ಟ.
ಹ ಹಾ, ಶೋರ್.
ಜನಾರ್ದನ ದೇವಸ್ಥಾನದ ಮಸ್ತ್ ice cream stall ಅಂತುಯ್ಯ. ಆ ಜಾತ್ರಾ ಮಹೋತ್ಸವ ಸಂದರ್ಭ ಒಂಜಿ ice cream stall ಮತ್ತೆ ಉಲ್ಲ ಮುಲ್ಪ. ಬಟ್ ಮಸ್ತ್ ice cream stall ಕಕ್ಕೆಲಕ್ಕ ಬೊಬ್ಬೆ ಬಾಡಿನ ಒಂಜಿ ice cream stall ಪಂಡ ಒಂದು dairy day ಬಲೆ ಅರಪಾಟ ಜೋರ್ the ಒಂದಿಲ್ಲ ಎಂಚೊಂಡು ಕೇನ್ಗ ಹಕ್ಕ ಬುಕ್ಕ ಬ್ಯಾರ ಎಂಚೊಂಡು
ಅಕ್ಕ ಪಕ್ಕ ಬಲೆ ಪಕ್ಕ.
ಇರ್ನ ಪುದರ್ ಇರ್ನ ಪುದರ್ ಶ್ರವಣ.
ಶ್ರವಣ್ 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 ಶ್ರವಣ್.
ಸೊ ಹಕ್ಕ ಬುಕ್ಕ ಅಂತಾರೆ ಬೊಕ್ಕ ಅಂದ್
ಅಕ್ಕ ಪಕ್ಕ ಅಕ್ಕ ಪಕ್ಕ ಬಲೆ ಪಕ್ಕ.
ಸೊ ಆ ಬಾಯಟ್ನ ಬರೆ ಕೊರ್ತನಾಗ ಲೈನ್ಸ್ ಬರೆ ಕೊರ್ತ ಪುಣ್ಯಾತ್ಮೀಯರು.
ಅವು
ಅಣ್ಣ ಅಕ್ಕ ಬಲೆ ಪಕ್ಕ.
ಓಕೆ, ಅಣ್ಣ ಅಕ್ಕ ಬಲೆ ಬೊಕ್ಕ ಬಿಸ್ನೆಸ್ ಎಂಚುಂಡು?
Super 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 super
business
super ನಡ್ದೊಂದುಂಟು.
super.
ಈ ನಮ್ಮನಿ ಕಲ್ಕೊಂಡ್ ಈ ನಮ್ಮನಿ ಕಲ್ಕೊಂಡಿಲ್ಲ ಎಂತ ಬಿಸ್ನೆಸ್ ಉಂಟು?
Full business ಕಲ್ಕನೆಕ್ ಪೂರ
ಜನ ಬರೋದಿಲ್ಲ ಬತ್ ಬತ್ ಆ ಜನ ಬರೋದಿಲ್ಲ.
ಸ್ವರ ಬೋತ್ ಸ್ವರ ಬೋತುಂಡು ಸ್ವರ ಬೋತುಂಡು.
ಸರಿ, ಇತ್ತ ಕುಡೊಂದಾದ ಬಂಡ ಕಲ್ಕಿನಾಗಲ್ಲ ಮಾತಿರ್ನ ಪುದರ್ಕೆ ಏನ್ಗ ಪನ್ಪುನ ಒಂಜಿ ಆಶೆ ಆತುಂಡು ಕೇನ್ಗ. ಅಣ್ಣ, ಇರ್ನ ಪುದರ್ದ ಅದೇ ಪ್ರತುಲ.
ಪ್ರತುಲಂದು. ಹಾ.
ಓಕೆ, ಇರ್ನ ಪ್ರಣಾಮ್, ಇರ್ನ ಇರ್ನ
ಪ್ರಣಾಮ್. ಆದಿಶನ್.
ಶ್ರವಣ್ ವಿರಾಜ್.
ಶ್ರವಣ್, ಇರ್ನ ವಿರಾಜ್, ಇರ್ನ ಓಕೆ.
ಸುಜನ್.
ಸ್ವರ ಇರ್ನ ಅಂದ್ ಗೊತ್ತಾಂಡ. ಓಕೆ, ಏತ ದಿನ ದಂಚಿ dairy day ಒಂದು
ಮಾತೆಲ್ಲ ಬರಡು.
ಕೋಡೆಡ್ coded coded coded.
stall So ನಿಗ್ಲೆಗೊಂದು ಬ್ಯಾಕ್ ಬೋನ್ ಅದಿಪ್ಪುನ ಪ್ಲೇಸ್ ಬ್ಯಾಕ್ ಅಣ್ಣೆ.
Back bone ಎಂಕಲ ಮೇ ಎಂಕಲ ಅಣ್ಣೆ ಮೇನ್ ಅಣ್ಣೆ ಎಂಕಲ ಎಂಕಲ ರೈಟ್ ಹ್ಯಾಂಡ್.
ಓಕೆ, ಇತ್ತ ಎಂಕಲ್ನ ಈ ಎಲ್ಲ ವೀಕ್ಷಕರ್ಲ ಇಡೀ ಬರ್ತಿರ ಬಂದಾಂಡ, ಸೊ ಎಂಕಲ್ನ ವೀಕ್ಷಕರಿಗೆ ದಾದ ಒಂದು ಸ್ಪೆಷಲ್ ಆಫರ್ ಉಂಟು dairy day ಆಫರ್?
ಹನ್ನೆರಡಿಗೆ.
Okay okay, ನಮ್ಮನ
ದಣಿ ದಣಿ ಬಂತ ದಣಿ ಬಂತ.
ಮೇನ್ ಪಿಲ್ಲರ್ ಕೇನ್ ಗಬಲ ಇದೇನ Back bone
ಅಂಗಡಿಗೆ.
ಎಂಕ್ಲೆ back bone,
support ಉಲ್ಲೇರು.
ಹಾ ಒಂದೇ ಒಂಜಿ
right hand, right hand.
Right hand left hand ಪೂರಾಗೆ ಹೀರೆಗೆ. ಈ ಇಂಚ ಮುಖ್ಯ ಆಯ್ತದ ಪನ್ಲಿ ಪಾತಿರ್ಲಿ.
ಬನ್ನಿ ನಾಲ್ಕು ಒಂಜಿ ಫ್ರೀ.
ನರ್ವಸ್ ಆಯರೆ ನರ್ವಸ್ ಆಯರೆ ಹಾ ಅಣ್ಣನ ಪೂರ ಒಟ್ಟು ಸೇರಿ ನರ್ವಸ್ ಮಾಡ್ತಾರೆ.
Owner ಅರವತ್ತು ಸಾವಿರ.
ಈಗೆಲ್ಲ ಬೂಸ್ಟ್ ಕಾಂಪ್ಲೈನ್ ಬಿಡಿತ್ನಾರ ಕೊರ್ಲೇರು.
ಇನ್ಯಾ
ಅಕ್ಲೆಡ ಕೆಲ್ಲ ಅಕ್ಲು ಪನ್ನ ಆಫರ್.
ಅಗಲ್ ಪಂಡೆ ಓಕೆ ಪನ್ನೋಡಿಗೆ ಏನ ಪನ್ನೆ ಪನ್ಲೇರೆ ಅರೆಗ್ ಪನ್ಲೆ.
ಓಕೆ
ಅವೇ ನಾಲ್ಕು ಒಂಜಿ
ದಾದ.
ಪಲ್ಲೆ ಆಯ್ತು ಆಫರ್.
ನಾಲ್ಕು ಒಂಜಿ
ನಾಲ್ಕು ಒಂಜಿ ಏನ ನಾಲ್ಕು
ಹೌದಾ?
ನಾಲ್ಕೊಂಡು ಒಂಜಿ ಫ್ರೀ,
ನಾಲ್ಕು ಫ್ರೀ.
ನಾಲ್ಕು ಎತ್ತೊಂಡು ಒಂಜಿ ಫ್ರೀ,
ಹಾ, ಒಂಜಿ ಫ್ರೀ.
ಹಾ ಒಂಜಿ ಫ್ರೀ.
ಪತ್ತದನ್ನು ಒಂಜಿ ಫ್ರೀ,
ಪತ್ತಿಗೆ ತೊಂಡು ಒಂಜಿ ಫ್ರೀ.
ಪತ್ತು
ಪತ್ತದನ್ನು ಒಂಜಿ ಫ್ರೀ.
ಪತ್ತೈಟ್ ಒಂಜಿ ಫ್ರೀ.
ಸರಿ ಒಂಜಿಗೆ ಎತ್ತೊಂಡು ಒಂಜಿ
ಪತ್ತೊಂಜಿ.
ಒಂಜಿ ತೊಂದೊಂಜಿ ಏತ್ ಕಾಸು ಕೊರ್ಪಾತಿ.
ಹುಷಾರಿಲ್ಲ, ಬಾರಿ ಸ್ಟ್ರಾಂಗ್ ಉಂಡು. ಬೊಕ್ಕ ಎಂಚ ಆಪುಂಡು ಬಿಸ್ನೆಸ್ ಎಂಚ ಆಪುಂಡು ಪಂಡ ಉಂದೇನೆ dairy day ವರ್ಕ್ ಮಲ್ತೊಂದುಲ್ಲೆರ್ ಅತ್
First time, first time,
First time, first time, first time,
ಪೂರ
first time.
college full students.
ಪೂರ ಸ್ಟೂಡೆಂಟ್ಸ್
ಓಕೆ ದಾದ ಪನ್ಪರಿತ್ತ ಬೇತ ಎಂಚ ಉಂಡು ಜಾತ್ರೆ ಎಂಚ ಉಂಡು ಉಜಿರೆದ?
ಜಾತ್ರೆ ಸೂಪರ್, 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 ಜಾಲಿ.
ಎಲ್ಲೆಲ್ಲ ಬಲೆ, ಎಲ್ಲಂಜಿಲ ಬಲೆ, ಎಲ್ಲಂಜಿಲ
ಎಲ್ಲರೂ ಬರೋದು
ಮಾತೆರ್ಲ ಬರೋಡು.
ಬಲೆ.
ಬೊಕ್ಕ ಈಗೆಲ್ಲ ಸ್ಟಾಲ್ ಪೋಯ್ ಬೊಕ್ಕ ಸ್ಟಾಲ್ ಪೋಯ್
ಆ?
ಸ್ಟಾಲ್ ಬಲೆ.
ಇಲ್ಲಡ್ದುಲ್ಲ ನಾನು.
ಪ್ರಮೋಷನ್
ಪ್ರಮೋಟ್ ಮಲ್ಪಲೆ.
ಈಗ ಇಂಚಿನ ಅರಪಟ. ಎಸ್ ಟೋಟಲ್ ಅದು ಬಾರಿ ಜವನೆರ್ ಸೇರೊಂದು ಬಾರಿ ಶೋಕ್ ಬಿಸ್ನೆಸ್ ಮಾಡ್ಕೊಂಡ್ರೆ ಸೊ ಮಸ್ತ್ ಖುಷಿ ಆಂಡ್ ಎಡ್ಡೆ ಬಿಸ್ನೆಸ್ ಅವಾರ್ಡ್ ಖಂಡಿತವಾದ್ಲ ಎಂಕಲ ಕಡೆ ಒಂಜಿ ಬೆಸ್ಟ್ ವಿಶಸ್.
Thank thank you.
S ವೀಕ್ಷಕರ ತೀರತ ಜವನರ್ನ ಸಂಘ ವಾ ರೀತಿ ಉಂಡು ಪನ್ಪುನವೇನು. ಸೊ ಖಂಡಿತವಾದ್ಲ ಡೈರಿ ಡೇದ ಒಂಜಿ ಜವನೆರ್ ಸೇರೊಂದು ಮಲ್ಪುನಂಚಿತ್ನ ಈ ice cream the business Yashasvi add ಉತ್ಸಾಹ ಮಲ್ತೊಂದುಲ್ಲೆರ್. ರಾತ್ರಿಗ್ ಬೇಲೆ ಅಲೆ ಬಲೆ ಅಕ್ಕ ಬಲೆ ಅಣ್ಣ ಅಂತ. ಸೊ ನೆಟ್ ಎನ್ನ ವಾಯ್ಸ್ ಕೇಂಡ ಇಜ್ಜ ಪನ್ಪುನಂಗೆ ಖಂಡಿತ ಗೊತ್ತಿಜ್ಜಿ ಅಂಡ ಖಂಡಿತ ಪನ್ಪ ಈ ಜವನರ್ನ ಉತ್ಸಾಹ ಅಂತೂ ಖಂಡಿತವಾದ್ಲ ಮೆಚ್ಚಿಯ ಎಡ್ಡ ಅವಾರ್ಡ್. ಸೊ ಮತ್ತೆ ಮತ್ತೆ ಬಿಸ್ನೆಸ್ ಮಲ್ಪುಲೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ. ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.